ನಂತರ ಹೋಗ್ತೀನಿ. ಸೊ ಏನಾದರೂ ಆಚೆ ತೊಳೆಯೋ ನಿಧಾನವಾಗಾದರೂ ಕ್ಲೀನಾಗಿ ಮುಗಿಸ್ಕೊಬೋದು. ತುಂಬಾ ಇಷ್ಟಪಟ್ಟು ತಿನ್ನೋದಂದರೆ ಮುದ್ದೆನೇ. ಸ್ಟ್ರಾಂಗ್ ಕಾಫಿಯನ್ನು ಮಾಡ್ಕೊಳ್ತಿದ್ದೀನಿ. ಸೊ ಹಾಗಾಗಿ ಅವರು ಕಾಫಿ ಕುಡಿದು ಸ್ವಲ್ಪ ಬೇಗನೆ ಫ್ಯಾಕ್ಟ್ರಿಗೆ ಹೋದರು. ಹಾಗೆ ಎಷ್ಟು ಗಲೀಜಾಗಿದೆ ನೋಡಿ. ಇದನ್ನು washing machine ಗೆ ಹಾಕಿದ್ರೆ ಒಂದು ಸ್ವಲ್ಪ ಪಟ್ಟಿಯೆಲ್ಲ ಹಾಗೆ ಇರುತ್ತೆ. ಬಟ್ಟೆಗೆ ಸ್ವಲ್ಪ ಸರ್ಫು, ಸೋಪ್ ಆಯಿಲು ಮತ್ತು ಪೆನಾಯಿಲನ್ನು ಹಾಕಿ ಆಲ್ಮೋಸ್ಟು ನಾನು ಈ ಕೆಲಸನ ಸ್ಯಾಟರ್ಡೆ ಆಗಲಿ ಸಂಡೇನೇ ಆಗಲಿ ಮಾಡ್ಕೊಳ್ಳೋದು. ಆಯುಷ್ಗೆ ನೀರನ್ನು ಹಾಕಲಿಕ್ಕೆ ಬಿಟ್ಟು ಇವತ್ತು ಹಾಕೋದು, ಯಾಕಂದರೆ ಹತ್ತುವರೆ ಟೈಮ್ ಆಗಿದೆ ಅಲ್ವಾ. ಮಾರ್ನಿಂಗ್ ಈ ರೊಟೀನಲ್ಲಿ ನಾವು ಒಳ್ಳೆ ಒಳ್ಳೆ ಕೆಲಸಗಳನ್ನು ನಾವು ರೂಢಿ ಮಾಡ್ಕೊಬೇಕು. ರೀತಿ ಹೊಂಬಣ್ಣ ಬರೋ ತನಕ ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಚಟ್ನಿಗೆ ಒಣ ಕೊಬ್ಬರಿನೇ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕರಿಬೇವಿನ ಜೊತೆ ಒಂದು ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಂಡು. Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. It's Saturday morning. ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಇವತ್ತು ಟಿಫನ್ ಮಾಡಲಿಕ್ಕೆ ಕಿಚನ್ಗೆ ಬಂದಿದ್ದೀನಿ. ಆಚೆ ಕಸ ಹೊಡಿಲಿಲ್ಲ ಮತ್ತು rangoli ಕೂಡ ಹಾಕಲಿಲ್ಲ, ಯಾಕಂದರೆ ಆಚೆ ಒಂದು ಸ್ವಲ್ಪ ಸರ್ಫು ಸೋಪು ಇದನ್ನೆಲ್ಲ ಹಾಕಿ ನೆಲನೆಲ್ಲ ಚೆನ್ನಾಗಿ ಉಜ್ಜಿ ತೊಳೆಯೋಣ, ನಂತರ rangoli ಹಾಕೋಣ ಅಂತ ಹೇಳಿ ಫಸ್ಟು ಟಿಫನ್ ಮಾಡಿಬಿಡ್ತೀನಿ, ನಂತರ ಹೋಗ್ತೀನಿ. ಸೊ ಏನಾದರೂ ಆಚೆ ತೊಳೆಯುವಂಥ ಕೆಲಸ ಇಟ್ಕೊಂಡ್ರೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಬೇಕು. ಇನ್ನೊಂದೇನೆಂದರೆ ಇವತ್ತು ಆಯುಷ್ಗೂ ಕೂಡ ಸ್ಕೂಲ್ ರಜೆ ಇದೆ. ಸೊ ಆರಾಮಾಗಿ ಲಕ್ಕಿನ ನೋಡ್ಕೊಳ್ತೇನೆ, ಆರಾಮಾಗಿ ನನ್ನ ಕೆಲಸನೆಲ್ಲ ನಿಧಾನವಾಗಾದರೂ ಕ್ಲೀನಾಗಿ ಮುಗಿಸ್ಕೊಬೋದು. ಆಯುಷ್ಗೇನಾದರೂ ಸ್ಕೂಲ್ ಇದ್ದಿದ್ರೆ ನಾನು ಎದ್ದಿದ ತಕ್ಷಣವೇ ಆಚೆ ಎಲ್ಲ ತೊಳಿತಿದ್ದೆ. ಕಿಚನಿಗೆ ಬಂದಿದ ತಕ್ಷಣ ಫಸ್ಟು ಹಾಲನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಚಕ್ಕೆ ಮತ್ತು ಜೀರಿಗೆಯನ್ನು ಹಾಕಿ ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಳ್ತಿದ್ದೀನಿ. ಇವತ್ತು ಟಿಫನ್ಗೋಸ್ಕರ ನಾನು ಚಪಾತಿ ಮತ್ತು ಚಟ್ನಿಯನ್ನು ಮಾಡ್ತಿದ್ದೀನಿ. ಚಟ್ನಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿದ್ದೀನಿ. ಯಾವಾಗಲೂ ಕಾಯಿ ಚಟ್ನಿ, ಟೊಮ್ಯಾಟೊ ಚಟ್ನಿ, ಈರುಳ್ಳಿ ಚಟ್ನಿ, ಕಡಲೆ ಬೀಜಿನ ಚಟ್ನಿ ಮತ್ತು ಕಡಲೆ ಪೊಪ್ಪಿನ ಚಟ್ನಿ, ಈ ರೀತಿ ಚಟ್ನಿನೆಲ್ಲ ಮಾಡಿದ್ದೀವಿ. ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ನಾನು ಮಿಕ್ಸ್ ಬೇಳೆಯನ್ನು ಹಾಕಿ ಚಟ್ನಿಯನ್ನು ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಬರೀ ಚಪಾತಿಗಂತಲ್ಲ, ಸೊ ವೈಟ್ ರೈಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಚಟ್ನಿ. ಮತ್ತು ಮುದ್ದೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಮುದ್ದೆಗಂತೂ ಈ ಚಟ್ನಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಅಫ್ಕೋರ್ಸ್ ನಾನು ಚಪಾತಿಗೆ ಮತ್ತು ರೊಟ್ಟಿಗೆ ಹೋಲಿಸ್ಕೊಂಡ್ರೆ ನಾನು ತುಂಬಾ ಇಷ್ಟಪಟ್ಟು ತಿನ್ನೋದಂದರೆ ಮುದ್ದೆನೇ. ಮುದ್ದೆ ಮತ್ತು ಈ ಚಟ್ನಿ ತುಂಬ ಸಲ ತಿಂದಿರೋದ್ರಿಂದ ನಾನು ಹೇಳ್ತಿದ್ದೀನಿ, ಇವೆರಡರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ವೈಟ್ ರೈಸು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಬೇಕು, ಸ್ವಲ್ಪ ಮೆತ್ತಗೆ ವೈಟ್ ರೈಸನ್ನು ಮಾಡಿಕೊಂಡು ಸ್ವಲ್ಪ ಚಟ್ನಿಯನ್ನು ಹಾಕ್ಕೊಂಡು ನೆಂಚ್ಕೊಳ್ಳೋಕೆ ಏನಾದರೂ ಚಿಪ್ಸೋ ಪಕೋಡನೋ ಇಲ್ಲಾಂದರೆ ಬೋಂಡ ವಡೆ ಈ ರೀತಿ ನೆಂಚ್ಕೊಳ್ಳೋಕ್ಕೆ ಸೈಡಲ್ಲಿ ಏನಾದರೂ ಒಂದು ಇಟ್ಕೊಂಡು ಸೊ ಊಟ ಮಾಡ್ತಿದ್ರೆ ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಅಂದಾಗೆ ಸ್ವಲ್ಪ ಕೋಲ್ಡ್ ಇದೆ ಅಂತ ಹೇಳಿದ್ನಲ್ವ, ಲೈಟಾಗಿ ಇನ್ನೂ ಸ್ವಲ್ಪ ಕೋಲ್ಡ್ ಇದೆ. ಹಾಗಾಗಿ ಇವತ್ತು ಬಿಸಿ ಬಿಸಿ ಕಾಫಿಯನ್ನು ಮಾಡ್ಕೊಳ್ತಿದ್ದೀನಿ. ಅದರಲ್ಲೂ ಸ್ವಲ್ಪ ಕಾಫಿ ಪೌಡರು ಜಾಸ್ತಿ ಹಾಕಿ ಸ್ಟ್ರಾಂಗ್ ಕಾಫಿಯನ್ನು ಮಾಡ್ಕೊಳ್ತಿದ್ದೀನಿ.
ನಾವು ಕಾಫಿ ಕುಡಿತಾ ಕೂತಿದ್ವಿ. ಸೊ ಅಷ್ಟರಲ್ಲಿ ನಮ್ಮ ಯಜಮಾನ್ರಿಗೆ ಫ್ಯಾಕ್ಟ್ರಿ ಕಡೆಯಿಂದ ಫೋನ್ ಬಂತು, ಸ್ವಲ್ಪ ಅರ್ಜೆಂಟು ಕೆಲಸ ಇದೆ ಬೇಗ ಬನ್ನಿ ಅಂತ. ಸೊ ಹಾಗಾಗಿ ಅವರು ಕಾಫಿ ಕುಡಿದು ಸ್ವಲ್ಪ ಬೇಗನೆ ಫ್ಯಾಕ್ಟ್ರಿಗೆ ಹೋದರು. ಹಾಗೆ ಪುಟಾಣಿನ ಒಂದು ಸ್ವಲ್ಪ ಹೊತ್ತು ನಾನು ಮತ್ತು ಆಯುಷ್ ಇಬ್ಬರು ಕೂಡ ಆಟ ಆಡಿಸ್ತಾ ಕೂತಿದ್ದೀವಿ. ಸೊ ಆಯುಷ್ ಇನ್ನು ಸಂಜೆ ತನಕ ಇದೆ, ಅವನನ್ನು ರೇಗಿಸೋದು, ಅವನನ್ನು ಅಳಿಸೋದು, ಮತ್ತೆ ಮುದ್ದು ಮಾಡೋದು ಇದೇ ಮಾಡ್ತಿರ್ತಾನೆ. ಹಾಗೆ ಇವತ್ತು ಕೈಲಿ ತೊಳೆಯುವಂಥ ಬಟ್ಟೆ ಕೂಡ ಇದೆ, ಮ್ಯಾಟ್ಸ್ ಎಲ್ಲ ಒಗಿಬೇಕಿತ್ತು. ಸೊ ಹಾಗಾಗಿ ಒಂದು ಹಾಫ್ ಆನ್ ಅವರು ನಾನು ಬಟ್ಟೆ ಮತ್ತು ಮ್ಯಾಟ್ಸ್ನ ನೆನೆಸಿಡೋಣ ಅಂತ ಹೇಳಿ ಬಕೆಟ್ಗೆ ನೀರು ಮತ್ತು ಸರ್ಪನ್ನು ಹಾಕಿ ನೆನೆಸಿಡ್ತಿದ್ದೀನಿ. ಆಯುಷು ಸ್ಪೋರ್ಟ್ಸ್ಗೆ ಜಾಯ್ನ್ ಆಗಿದ್ದಾನೆ ಸ್ಕೂಲಲ್ಲಿ. ಸೊ ಹೆಂಗೆ ಮಾಡ್ಕೊಂಬರ್ತಾನೆ ಗೊತ್ತಾ, ಅವ್ನ ಸಾಕ್ಸು, ಅವ್ನ ಶೂಸು, ಯೂನಿಫಾರ್ಮು ತುಂಬಾ ಗಲೀಜು ಮಾಡ್ಕೊಂಬರ್ತಾನೆ. ಸೊ ನಾನು ಒಂದು half an hour one hour ಪೌಡರಲ್ಲಿ ನೆನೆಸಿ washing machine ಗೆ ಹಾಕಿದ್ರು ಆ ಕೊಳೆ ಹೋಗೋದಿಲ್ಲ, ಅಷ್ಟೊಂದು ಗಲೀಜಾಗಿರುತ್ತೆ. ಮೇನ್ ಅಂದರೆ ಅವ್ನ ಶರ್ಟ್ ಕಾಲರಲ್ಲಿ ತುಂಬಾ ಗಲೀಜಾಗಿರುತ್ತೆ. ಡೈಲಿ ಸ್ನಾನ ಮಾಡಿದ್ರು ಕೂಡ ಅವನಿಗೆ ಸ್ವೆಟ್ ಜಾಸ್ತಿ. ಸೊ ಎಷ್ಟು ಗಲೀಜಾಗಿದೆ ನೋಡಿ. ಇದನ್ನು washing machine ಗೆ ಹಾಕಿದ್ರೆ ಒಂದು ಸ್ವಲ್ಪ ಕೂಡ ಹೋಗಿರಲ್ಲ, ಕೊಳೆ ಹಾಗೆ ಇರುತ್ತೆ. ಮೇನ್ ಆ ಕಾಲರ್ ಪಟ್ಟಿಯೆಲ್ಲ ಹಾಗೆ ಇರುತ್ತೆ. ಬಟ್ಟೆ ಒಗೆಯೋ ಬ್ರಷಲ್ಲಿ ಉಜ್ಜಿದ್ರೇ ಆ ಕೊಳೆ ಎಲ್ಲ ಬಿಟ್ಕೊಳ್ಳೋದು. ಸೊ ಹಾಗೆ ಅವ್ನ ಸ್ಪೋರ್ಟ್ಸ್ ವೇರು ಇತ್ತು, ಮೇನ್ ಆಗಿ ಬ್ಲೇಸರ್ ಇದೆ. ಸೊ ಬ್ಲೇಸರ್ ಯಾವಾಗಲೂ ಕೈಲೇ ಒಗೆಯೋದು, ನಾನು ವಾಷಿಂಗ್ ಮಿಷಿನ್ಗೆ ಹಾಕೋದಿಲ್ಲ. ಬ್ಲೇಸರ್ ಏನಾದರೂ ವಾಷಿಂಗ್ ಮಿಷಿನಲ್ಲಿ ಹಾಕಿ ಒಗೆದ್ರೆ ಒಂದೇ ಸಲಕ್ಕೆ ಹಾಳಾಗುತ್ತೆ ಗೊತ್ತಾ. ಸೊ ಹೊಸ ಬಟ್ಟೆನೂ ಕೂಡ ವಾಷಿಂಗ್ ಮಿಷಿನ್ಗೆ ಏನಾದರೂ ಹಾಕಿದ್ರೆ ಸೊ ಒಂದೇ ಸಲಕ್ಕೆ ಹಳೆ ಬಟ್ಟೆ ಥರ ಕಾಣುತ್ತೆ. ಬಟ್ಟೆನೆಲ್ಲ ನೆನೆಸಿಟ್ಟಾಯ್ತು. ಸೊ ಈಗ ಹೊರಗಡೆ ಫ್ಲೋರ್ಗೆ ಸ್ವಲ್ಪ ಸರ್ಫು, ಸೋಪ್ ಆಯಿಲು ಮತ್ತು ಪೆನಾಯಿಲನ್ನು ಹಾಕಿ ಹೊರಗೆ ತೊಗೊಂಡು ಚೆನ್ನಾಗಿ ಉಜ್ಜುತ್ತಿದ್ದೀನಿ. ಸೊ ನಂತರ ನೀರು ಹಾಕಿ ತೊಳ್ಕೊಳ್ತೀನಿ. ಸೊ ವೀಕ್ಲಿ ಒನ್ ಟೈಮ್ ಆದರೂ ನಾನು ಈ ರೀತಿ ಹೊರಗಡೆ ಫ್ಲೋರ್ಗೆ ಸರ್ಪು ಮತ್ತು ಪೆನಾಯಿಲನ್ನು ಹಾಕಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟು ನಾನು ಈ ಕೆಲಸನ ಸ್ಯಾಟರ್ಡೆ ಆಗಲಿ ಸಂಡೇನೇ ಆಗಲಿ ಮಾಡ್ಕೊಳ್ಳೋದು, ಯಾಕಂದರೆ ಒಬ್ರು ಇರಲೇಬೇಕು, ಆಯುಷ್ ಇರಬೇಕು, ಇಲ್ಲಾಂದರೆ ನಮ್ಮ ಯಜಮಾನ್ರು ಇರಬೇಕು ಲಕ್ಕಿನ ನೋಡ್ಕೊಳ್ಳೋಕ್ಕೆ. ಈ ಮೂಲೆಯಿಂದ ಹಿಡಿದು ಗೇಟ್ ತನಕ ತೊಳಿಬೇಕು. ಟೈಮ್ ಮಾತ್ರ ತುಂಬಾ ಹಿಡಿಯುತ್ತೆ. ಹಾಫ್ ಆನ್ ಅವರ್ ಅಂತ ಹೇಳಿದೆ, ಜಸ್ಟ್ ಹಾಫ್ ಆನ್ ಅವರ್ ಅಲ್ಲ, ಸೊ ಹಾಫ್ ಆನ್ ಅವರ್ ಮೇಲೇ ಆಗುತ್ತೆ. ಇವತ್ತು ಕೂಡ ನನ್ನಿಬ್ಬರು ಮಕ್ಕಳು ನೋಡಿ ನೀರನ್ನು ನೋಡಿದ ತಕ್ಷಣ ಅವರು ಮನೇಲೇ ಇರಲಿಲ್ಲ ಗೊತ್ತಾ. ಸೊ ಈ ಸರ್ಪು, ಸೋಪು, ಈ ನೀರನ್ನು ನೋಡಿದ ತಕ್ಷಣ ಆಯುಷು ಕೂಡ ಎದ್ದು ಬಂದಿದ್ದಾನೆ. ಯಾಕಂದರೆ ಪೈಪಿಂದ ನೀರನ್ನು ಹಾಕ್ತಿದ್ದೆ ತೊಳಿಲಿಕ್ಕೆ ಆಚೆ. ಸೊ ಅವನಿಗಿಷ್ಟ ಪೈಪಲ್ಲಿ ನೀರು ಇಟ್ಕೊಂಡು ಆಚೆ ಎಲ್ಲ ತೊಳಿಲಿಕ್ಕೆ ಅವನಿಗಿಷ್ಟ. ಸೊ ಅವನ ಜೊತೆ ಲಕ್ಕಿನೂ ಕೂಡ ಬಂದ. ಸೊ ಲಕ್ಕಿನ ಸ್ಲಿಪ್ಪರ್ ಬಾಕ್ಸ್ ಇದೆ ಅಲ್ವಾ, ಅದ್ರ ಮೇಲೆ ಕೂರಿಸ್ಬಿಟ್ಟು ಆಯುಷ್ಗೆ ನೀರನ್ನು ಹಾಕಲಿಕ್ಕೆ ಬಿಟ್ಟು ನಾನು ನೀರನ್ನೆಲ್ಲ ವೈಪ್ ಮಾಡಿಕೊಂಡೆ. ಸೊ ನಂತರ ಈಗ rangoli ಕೂಡ ಹಾಕ್ತಿದ್ದೀನಿ. ಆ್ಯಕ್ಚುಲಿ ಈಗ ಟೈಮ್ ಬಂದು ಹತ್ತುವರೆ ಆಗಿದೆ. ನಾನು rangoli ಏನು ಬೇಡ ಅಂದ್ಕೊಂಡೆ ಇವತ್ತು ಹಾಕೋದು, ಯಾಕಂದರೆ ಹತ್ತುವರೆ ಟೈಮ್ ಆಗಿದೆ ಅಲ್ವಾ, ಮಾರ್ನಿಂಗ್ rangoli ಹಾಕೋದ್ರೇ ನಂಗೆ ಒಂಥರ ಸಮಾಧಾನ. ಸೊ ಇವತ್ತು ಲೇಟ್ ಆಗಿದೆ ಅಲ್ವಾ, ಬೇಡ ಬಿಡು ಅಂದ್ಕೊಂಡೆ ಒಂದು ಕ್ಷಣಕ್ಕೆ. ಯಾಕೋ ಗೊತ್ತಿಲ್ಲ ಗೇಟ್ ಹತ್ರ ಖಾಲಿ ಖಾಲಿ ಇರೋದನ್ನ ನೋಡಿ ಮನಸ್ಸೇ ತಡಿಲಿಲ್ಲ ಗೊತ್ತಾ. ಸೊ ಪುಟ್ಟದೊಂದು ಸಿಂಪಲ್ ಆಗಿ rangoli ಹಾಕೋಣ ಅಂತ ಹೇಳಿ rangoli ಯನ್ನ ಹಾಕ್ತಿದ್ದೀನಿ. ಪಾಸಿಟಿವ್ ಫೀಲ್ ಕೊಡುವಂತಹ ಕೆಲಸಗಳನ್ನ ನಾವು ಡೈಲಿ ರೊಟೀನಲ್ಲಿ ರೂಢಿ ಮಾಡ್ಕೊಂಡ್ಬಿಟ್ಟಿದ್ರೆ ನೋಡಿ, ನಾವು ಕೆಲಸ ಬಿಟ್ಟಿದ್ರು ಆ ಕೆಲಸ ನಮ್ಮನ್ನು ಬಿಡೋದಿಲ್ಲ ಅನ್ನೋದಕ್ಕೆ ಇದೇ ರೀಸನು. ಸೊ ನನಗೆ ಅನ್ನಿಸ್ತಿತ್ತು ಮಾರ್ನಿಂಗ್, ಅಯ್ಯೋ ಇವತ್ತು ನಾನು rangoli ಹಾಕಲಿಲ್ಲ ಅಲ್ವಾ, ನಾನು rangoli ಹಾಕಲಿಲ್ಲ ಅಲ್ವಾ ಅನ್ನೋದು. ಅದಕ್ಕೆ ಹೇಳೋದು, ನಮ್ಮ ಡೈಲಿ ರೊಟೀನಲ್ಲಿ ನಾವು ಒಳ್ಳೆ ಒಳ್ಳೆ ಕೆಲಸಗಳನ್ನು ನಾವು ರೂಢಿ ಮಾಡ್ಕೊಬೇಕು.
ಸೊ ಹೇಗಿದೆ ಇವತ್ತಿನ rangoli? ನಂತರ ಬಟ್ಟೆನ ನೆನೆಸಿಟ್ಟಿದ್ದೆ ಅಲ್ವಾ, ಹತ್ತತ್ರ ಒನ್ ಅವರ್ ಆಯ್ತೇನೋ ಈ ಕೆಲಸನೆಲ್ಲ ಮುಗಿಸೋಷ್ಟ್ರಲ್ಲಿ. ಸೊ ಬಟ್ಟೆ ಕೂಡ ಚೆನ್ನಾಗಿ ನೆಂದಿದೆ. ಸೊ ಬಟ್ಟೆನೆಲ್ಲ ತೊಳೆದು ನಂತರ ಒಣಗಲಿಕ್ಕೆ ಹಾಕಬೇಕು. ನಮ್ಮ ಆಯುಷ್ ಏನಾದರೂ ಮನೇಲಿದ್ದರೆ ಬೆಳಗ್ಗೆಯಿಂದ ಸಂಜೆ ತನಕ ನೋಡಿ ಇದೇ ಚಾನಲ್ಲು, ಕ್ರಿಕೆಟ್ ಒಂದು ಬಿಟ್ಟರೆ ಬೇರೆ ಏನೂ ನೋಡೋದಿಲ್ಲ. ಸೊ ಹಳೇದು ಹೊಸದು ಎಲ್ಲನೂ ಕೂಡ ಕುತ್ಕೊಂಡು ಬೆಳಗ್ಗೆಯಿಂದ ಸಂಜೆ ತನಕ ನೋಡ್ತಿರ್ತಾನೆ. ಸೊ ಅಂದಾಗೆ ಈಗ ಟಿಫನನ್ನು ಮಾಡಲಿಕ್ಕೆ ಬಂದಿದ್ದೀನಿ. ಸೊ ಆಗಲೇ ಹೇಳೋದಲ್ವ, ಮಿಕ್ಸ್ ಬೇಳೆಯನ್ನು ಹಾಕಿ ಚಟ್ನಿಯನ್ನು ಮಾಡ್ತೀನಿ ಇವತ್ತು ಅಂತ ಹೇಳಿ ಒಂದು ಕಪ್ನಷ್ಟು ತೊಗರಿಬೇಳೆಯನ್ನು ನಾನು ಹುರ್ಕೊಳ್ತಿದ್ದೀನಿ. ಸೊ ಎಣ್ಣೆ ಏನು ಹಾಕೋದು ಬೇಡ, ಹಾಗೆ ಹುರ್ಕೊಳ್ಳೋಣ ಒಮ್ಮಣ್ಣ ಬರೋ ತನಕ. ಸೊ ನಂತರ ಕಡಲೆಬೇಳೆ ಮತ್ತು ಒಣಮೆಣ್ಸಿನ್ಕಾಯನ್ನು ಹಾಕಿ ಅದೇ ರೀತಿ ಹೊಂಬಣ್ಣ ಬರೋ ತನಕ ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಅದೇ ರೀತಿ ಒಂದು ಅರ್ಧ ಕಪ್ನಷ್ಟು ಉದ್ದಿನಬೇಳೆ ಮತ್ತು ಒಂದು ಕಪ್ನಷ್ಟು ಕಡಲೆಬೀಜನೂ ಕೂಡ ಹುರ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ದೀನಿ. ಅದೇ ಬಾಣಲೆಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊವನ್ನು ಹಾಕಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಸೊ ನೋಡಿ, ನಾನು ತೊಗೊಂಡಿರುವಂತಹ ಇಂಗ್ರೀಡಿಯೆಂಟ್ಸು ಒಣಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಈ ಚಟ್ನಿಗೆ ಒಣಕೊಬ್ಬರಿನೇ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಣಕೊಬ್ಬರಿ, ಹುಣಸೆಹಣ್ಣು, ಕರಿಬೇವು.
ಆಗಲೇ ಹುರ್ಕೊಂಡಿದ್ವಲ್ವ ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೀಜ ಇಷ್ಟನ್ನು ಕೂಡ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಫ್ರೈ ಮಾಡಿಕೊಂಡು ನಂತರ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಲ್ವ, ಎರಡೂ ಸೇರಿಸಿ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆನೂ ಸಹ ಆ್ಯಡ್ ಮಾಡ್ಕೊಬೇಕು. ಸೊ ಹಸಿ ಜೀರಿಗೆಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಸೊ ರುಬ್ಬಿ ಚಟ್ನಿಯನ್ನು ಮಾಡ್ಕೊಳ್ಳೋಣ. ನಾನು ಹುರ್ಕೊಂಡಿರೋ ಬೇಳೆನೆಲ್ಲ ಹಾಕಿ ಫಸ್ಟು ಪೌಡರ್ ಮಾಡಿಕೊಂಡೆ. ಸೊ ನಂತರ ನಾನು ಫ್ರೈ ಮಾಡ್ಕೊಂಡಿದ್ವಲ್ವ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಅದನ್ನು ರುಬ್ಬಿ ಈಗ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮನೇಲಿರೋದು ಪುಟ್ಟದೊಂದೇ ಜಾರು, ಸೊ ದೊಡ್ಡ ಜಾರು ಕೆಟ್ಟೋಗಿದೆ, ಸೊ ರಿಪೇರಿನೇ ಮಾಡಿಸ್ಲಿಲ್ಲ ನಾನು. ಆ ಪುಟ್ಟ ಜಾರಲ್ಲೇ ನಾನು ಎಲ್ಲನೂ ಕೂಡ ರುಬ್ಕೊಳ್ತೀನಿ. ಸೊ ಎರಡು ಇಂಗ್ರೀಡಿಯೆಂಟ್ಸ್ನ ಸೇರಿಸಿ ರುಬ್ಬಲಿಕ್ಕೆ ಆಗೋದಿಲ್ಲ, ಕ್ವಾಂಟಿಟಿ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ನಾನು ಎರಡನ್ನೂ ಸಪ್ರೇಟಾಗಿ ರುಬ್ಬಿ ನಂತರ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೀವು ದೊಡ್ಡ ಜಾರಲ್ಲಿ ಒಟ್ಟಿಗೆ ಎಲ್ಲನೂ ಕೂಡ ಹಾಕ್ಕೊಂಡು ರುಬ್ಕೊಳ್ಳಿ. ಸೊ ನಂತರ ನಾನಿಲ್ಲಿ ಒಗ್ಗರಣೆಯನ್ನು ಕೊಡ್ತಿದ್ದೀನಿ ಚಟ್ನಿಗೆ. ಸೊ ಒಗ್ಗರಣೆ ಕೊಡುವಾಗ ಈರುಳ್ಳಿ, ಸಾಸಿವೆ ಮತ್ತು ಕರಿಬೇವಿನ ಜೊತೆ ಒಂದು ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಳ್ಳಿ. ಸೊ ಅರಿಶಿನ ಕೂಡ ಸೇರಿಸ್ಕೊಳ್ಳೋದ್ರಿಂದ ಚಟ್ನಿ ಕಲರ್ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಮತ್ತು ಅರಿಶಿನನೂ ಕೂಡ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗೆ ಒಂದು ಕಡೆ ಚಪಾತಿಯನ್ನು ಲಟ್ಟಿಸ್ಕೊಂಡು ಸುಟ್ಕೊಳ್ತಿದ್ದೀನಿ, ಮತ್ತೊಂದು ಕಡೆ ನಾನು ವೈಟ್ ರೈಸ್ಗೂ ಸಹ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಸೊ ಲಕ್ಕಿ ಚಪಾತಿ ಹೊಟ್ಟೆ ತುಂಬ ತಿನ್ನೋದಿಲ್ಲ, ಸೊ ಚಪಾತಿ ಜೊತೆಗೆ ಒಂದು ಸ್ವಲ್ಪ ರೈಸ್ನು ಕೂಡ ಮಾಡಿಕೊಂಡ್ರೆ ಹೊಟ್ಟೆ ತುಂಬ ಅವನಿಗೆ ಊಟ ಮಾಡಿಸ್ಬೋದು. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.
ಕುಳಿ ಕುಳಿ ಅಂತ ಚುಡಾಯಿಸ್ತಾರೆ. ನೀನೆಲ್ಲಿ ಕುಳ್ಳಿ ಇದ್ದಿ? ನೀನು ಇಷ್ಟು ಎತ್ತರವಾಗಿದ್ದಿ.